ಹಾಯ್ ಎಲ್ರಿಗೂ ನಮಸ್ಕಾರವೇ, ನಾನು ನಿಮ್ಮ ಸುಪ್ರೀತ ಪುರಾಣಿಕ. ಈ ದಿನ ನಾನೊಂದು ಹಣಕಾಯಿ ಬುಟ್ಟಿ ಮಾಡೋದು ಹೆಂಗಂದೇಳಿ ತೋರಿಸ್ತಾ ಇದ್ದೆ. ಇದನ್ನು ನನಗೆ ರಾಜಶ್ರೀ ಎಂಬರು ಮಾಡಿ ತೋರಿಸಿದ್ರು. ಇದಕ್ಕೆ ಬೇಕಾಪದ ಕೂಳಿ ಬೀಳು ಅಂದೇಳಿ ಇದು ಬೇಲಿ ಒಡ್ಡೆಗೆಲ್ಲ ಸಿಕ್ಕತ್ತೆ. ಅದ್ರ ಜೊತೆಗೆ ಹಣಿ ಮರ ಹಾಪುದಲ್ಲ, ಗಿಡ ಇರುತ್ತಲ್ಲ, ಅದ್ರ ಎಲೆ ದಂಟಿರುತ್ತಲ್ಲ ಅದು ಬೇಕಾತ್. ಹಾಗೆ ಈ ಮುಣುಕುನ ಒಲಿ ಬೇರು ಬೇಕಾತ್. ಮುಣುಕುನೊಲಿ ಬೇರು ದಪ್ಪ ಸಪುರ ಎಲ್ಲ ಸಿಕ್ಕತ್ತೆ ಇದ್ರಾಗೆ. ಹಾಗೆ ಇದು ಕೂಬಿ ಗಿಡ ಅಂದೇಳಿ ಹೇಳ್ತಾರೆ. ಇದು ಸಹ ಬೇಲಿ ಒಡ್ಡೆಗೆ ಸಿಕ್ಕತ್ತೆ, ಸಣ್ಣ ಸಣ್ಣ ಎಲೆ ಇರುತ್ತೆ, ದಪ್ಪ ಸಪುರ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ಧೂಪದ ಗಿಡ ಅಂದೇಳಿ ಇದು ಸಹ ಬೇಲಿ ಒಡ್ಡೆಗೆ ಸಿಕ್ಕತ್ತೆ. ಇದು ಎಲ್ಲದನ್ನ ಸೌರಿ ಚಂದ ಮಾಡಿ ಇಟ್ಕೊಳಕತ್ತ. ಇದರಿಂದ ಬುಟ್ಟಿ ಮಾಡೋದನ್ನ ನಮ್ಗೆ ತೋರಿಸ್ತಾ ಇದ್ರು. ಬನ್ನಿ ಕಾಂಬ. ಎಲ್ಲಿ ಬೇಲಿ ಬದಲಿ ಇರುತ್ತದ
ಹೌದು.
ಅದನ್ನು ಸಿಗ್ಲಕ್ಕ ಸಿಗ್ಲಕಂಡು ಮಾಡುದಾ?
ಹ್ಞೂ.
ಈ ತ್ಯಾಮೆ ಎಲ್ಲ ಸಿಗ್ಲದಂಗೆ
ಹೌದು.
ಇಷ್ಟೇ ಇನ್ನೂ ಸಿಗ್ಲಕ್ಕಿತ್ತದೆ, ಇಷ್ಟಾಗಲೇ ಮಾಡ್ಕಂತ್ರಿಯಾ?
ಹ್ಞೂ, ಇದೆಲ್ಲ ಉಚ್ಚಿಕಲ್ಲ ಮತ್ತೆ ಕೀಸ್ಕ್ ಮತ್ತೆ.
ಹ್ಞೂ. ಮತ್ತು ಅದ್ರ ಮೇಲೆ ಇದು ಇದನ್ನು ಸಿಪ್ಪೆನ್ ಕೀಸ್ತ್ರಿ.
ಹೌದು.
ಹ್ಞೂ. ಇದೀಗ ಹಸಿ ಇದ್ದಲ್ಲೇ ಬುಟ್ಟಿ ಮಾಡೋದಲ್ಲ?
ಅಲ್ಲ ಸರ್, ಬಿಸಿಲು ಬಂದರೆ ಒಣಸತ್ತೆ.
ಒಣಸ್ಕಂತ್ರಿಯಾ? ಕೀಸಿ ಒಣಸ್ಕಂತ್ರಿಯಾ?
ಹೌದು.
ತುಂಬ ಒಣದ್ರೆ ಬೆಂಡಾತಿಲ್ಲೇನೋ ಅಲ್ಲ, ಹದ ಒಣಸ್ಕಂತ್ರಿ.
ಹೌದು, ಮತ್ತೆ ಮುರಿದು ಹೋತಲ್ಲ.
ಈ ಬೀಳಿನ ಹೆಸರು ಎಂತ ಎಂತ ಹೇಳ್ತ್ರಿ ಈ ಬೀಳಿಗೆ?
ಕೂಬಿ.
ಕೂಬಿ ಅಂದರೆ ಕೂಬಿ ಅಂತಲೇ ಹೇಳೋದು ಅದು?
ಹ್ಞೂ. ಅದೇ ಸಣ್ಣ ಸಣ್ಣ ಎಲೆ ಇತ್ತಲ್ಲ.
ಸಣ್ಣ ಸಣ್ಣ ಎಲೆಯಲ್ಲಿ.
ಹೌದು, ಆ ಥರ.
ಹಾಂ ಹಾಂ,
ಅದು ಬುಟ್ಟಿ ಮಾಡಬಲ್ಲ, ಅದು ಮೇಲೆ ಬೇಕಾಗ್ತದೆ.
ಮೇಲಿಗೆ ಬೇಕಾಗ್ತಾ?
ಹೌದು.
ಹ್ಞೂ ಹ್ಞೂ. ಮಾಡ್ತಾ ಕಾಂಬ ಹಂಗಾರೆ ಹೆಂಗಾಗ್ತಂತೇಳಿ. ನೇಯುಕೆ ಈ ರೀತಿ ಇದಲ್ಲ, ಇದನ್ನು ಅಗಲ ಮಾಡಿ ಸಿಗ್ಲಕೊಂಡದ್ದನ್ನು ನೇಯುಕೆ.
ಹಾಂ. ಹೌದು.
ಅದೇ ಒಮ್ಮಟ್ಟೆ ಬಪ್ಪು ತನಕ ನೈಸ್ ಮಾಡಿ ಕೀಸುದೇನೋ ಅಲ್ಲ?
ಹ್ಞೂ.
ಒಳಗೆ ಹೊರಗೆ ಎರಡು ಬದಿ ಕೀಸ್ಕ
ಹ್ಞೂ.
ಅಳತಿ ಮಾಡ್ಕಣಕ ಇದ ಹ್ಯಾಂಗದು ಗೇಣ?
ಹ್ಞೂ. ಗೇಣು.
ಎಷ್ಟು ಗೇಣ?
ಎರಡೇ ಗೇಣು.
ಎರಡೇ ಗೇಣಿಗ?
ಹ್ಞೂ ಹ್ಞೂ.
ಎಲ್ಲ ಕಡ್ಡಿ ಅಷ್ಟೇ ದೊಡ್ಡ ಮಾಡ್ಕಂದ?
ಹ್ಞೂ.
ಬುಡ ನೈಕ್ ಈಗ ಬೇರೆಯಾ?
ಬುಡನೇ ಬೇರೆ.
ಹಾಂ, ಇದೆಲ್ಲ ಎರಡು ಗೇಣಿ ಕಟ್ ಮಾಡ್ಕಣಕ ಎಲ್ಲ ಕಡ್ಡಿನ.
ಹ್ಞೂ.
ಅದೇ ಬೇರೆ ಬುಟ್ಟಿಗೆಲ್ಲ ಅಂದರೆ ಅದು ಅಳ್ತಿತ್ತ, ಮತ್ತೆ ಸಿಬ್ಲು ಗಿಬ್ಲು ಮಾಡಿದಾರ ಅದಕ್ಕೂ ಅಳ್ತಿತ್ತ.
ಹೌದು. ಅದು ಕಳತೆ.
ದೊಡ್ಡದಾರೆ ದೊಡ್ಡದು, ಸಣ್ಣದಾರೆ ಹೆಂಗೆ?
ದೊಡ್ಡದಾದ್ರೆ ದೊಡ್ಡದು ಮಾಡು. ಸಣ್ಣ ಸಣ್ಣದಾದ್ರೆ ಸಣ್ಣದು.
ಹಾಂ, ಅದೆಲ್ಲ ಹಿಂಗೆ ಒಂದು ಗೇಣ್ ಲೆಕ್ಕದಲ್ಲೇ ಅಳತೆ ಮಾಡ್ಕೊಂಬ.
ಹಾಂ.
ಇದು ಎಂತ ಕೂಳಿ ಬೀಳ, ಇದು ಎಂತ ಕಟ್ಟುಕ್ಕೆ ಉಪಯೋಗಿಸೋದು?
ಹ್ಞೂ. ಈ ಸಿಬ್ ಸಿಬ್ಲೆಲ್ಲ ಮಾಡಿ ಅನ್ನವೆಲ್ಲ ಹೋಗ್ಬತ್ತಲ್ಲ, ಅದು ಬಿಡು.
ಹಾಂ, ಹಾಂ, ಅನ್ನ ಬಾಗು ಸಿಬ್ಳು ಇದರಲ್ಲೇ ಮಾಡೋದಾ?
ಹಾಂ ಹೌದು.
ಇದು ಮಾತ್ರ.
ಹಾಂ, ಮತ್ತೆ ಯಾವ್ದಾತಿಲ್ಲ.
ಇದು ಹಿಂಗೆ ಲಾಯ್ಕ್ ಮಾಡಿ ಕೀಸ್ಕೊಂಡ್ರೆ ಸೈ ಮೇಲಿನ ಸಿಪ್ಪೆ ಎಲ್ಲ ಅಲ್ಲ.
ಹೌದು ಹೌದು.
ಇದು ಈಗ ಅಕಸ್ಮಾತ್ ನಿಮಗೆ ಸಿಕ್ಕದಾಗ ತಂದು ಇಟ್ಕೊಂಡು ಕಡೆಗೆ ಒಣದ್ರೆ ನೀರಿಗೆ ಹೈಕೊಂಡು ಮಾಡೋಕತ್ತೇನೋ ಅಲ್ಲ?
ಹಾಂ, ನಾವು ನೀರೇ ಹಾಕೋದು ಇದು.
ಹಾಂ, ಒಣದಿದ್ರು ಅಡ್ಡಿಲ್ಲ, ಇದು ನೀರಿಗೆ ಹಾಕಿ ಮತ್ತೆ ಮಾಡ್ಲಕ್ಕ.
ಹೌದು
ಸಿಕ್ಕದಾಗ ಒಂದಿಷ್ಟು ತಂದು ಇಟ್ಕೊಂಡ್ರು ಆತು, ಒಂದೇ ಸತಿ ತಂದ್ಕೊಂಡ್ರು.
ಹೌದು. ಹಾಂ.
ಇದೀಗ ನಾಲ್ಕು ಮೂಲೆಗೆ ನಾಲ್ಕು ನಾಲ್ಕು ಬೇಕಾ ಇದು ಕಡ್ಡಿ?
ಹ್ಞೂ ಹಾಂ.
ಎಷ್ಟು? ಮೂರು ಮೂರು ಗೇಣ, ಎರಡೆರಡು ಗೇಣ ತಗೊಂಡದ
ಹೌದು.
ಅದು ಈಗ ಬುಡಕ್ಕದೀಗ
ಹಾಂ.
ಎಂಟು ಮೂಲೆ ಸಿಕ್ಕತ್ತಾ? ಎರಡು ನಾಲ್ಕು ಆರು ಎಂಟು ಮೂಲೆ. ಶುರು ಗಂಟೆ ಅಂತ ಹಾಕೋದು ಬೇಡ,
ಇಲ್ಲ.
ಗಟ್ಟಿ ಮಾಡಿ ಹಿಡ್ಕೊಂಬದಷ್ಟೆ.
ಹಾಂ.
ಕಾಲಾಗೆ ಮೆಟ್ಕೊಂಡು ಮಾಡ್ಕಲ್ಲ ಇದು.
ಹ್ಞೂ.
ಒಂದ್ರ ಅಡಿ ಒಂದ್ರ ಮೇಲೆ ತಗೊಂಡು ಹೋಗ್ತದ.
ಹಾಂ ಹೌದು, ಎರಡಲ್ಲ ಮೂರು.
ಎರಡು ಬೀಳು, ಎರಡಲ್ದಿರ ಮೂರು.
ಹ್ಞೂ, ಸೊಪ್ಪು ಮೂರು ತಗೋಬೇಕು.
ಹಾಂ, ದಪ್ಪ ಇದ್ರೆ ಎರಡು ಬೀಳು ಸಾಕತ್ತು.
ಎರಡು, ಹೌದು.
ಒಂದಕ್ಕೆ ಮೇಲೆ ಒಂದಕ್ಕೆ ಅಡಿ ಬದಿಯಿಂದ ತಗೊಂಡು ಬರ್ಕಲ್ಲ, ಗಟ್ಟಿ ಮಾಡಿ ಎಳ್ಕಣಕ್ಕೆ.
ಹ್ಞೂ ಹ್ಞೂ.
ಎಷ್ಟು ಸುತ್ತ ತರ್ಕ ಹಾಗೆ?
ಇಲ್ಲ, ಒಂದೇ. ಮತ್ತೆ ಇದು ತೇಲ್ಕಲ್ಲ.
ಒಂದೇಯಾ? ಇಲ್ಲಿ ಗಂಟಾಕಿ ಗಂಟಾಕಿ ಬಿಡ್ತೀರಿ ಅದನ್ನು ಇಲ್ಲಿಯಾ?
ಹಾಂ, ಇಲ್ಲ. ಅದು ಮತ್ತೆ ಮತ್ತೆ ಇದು ಕುಡ್ಕದು ಮತ್ತೆ.
ಹಾಂ ಹಾಂ ಹಾಂ, ತುದಿ ಒಂದೇ ಮಟ್ಟ ಇರ್ಕೇನೋ.
ಹ್ಞೂ
ಎರಡು ಸುತ್ತು ಬಂತು ಈಗ ಅಲ್ದ?
ಹ್ಞೂ.
ಒಂದು ಸತಿ ಒಂದ್ರ ಅಡಿ ಹೋದ್ದು, ಇನ್ನೊಂದು ಸತಿ ಒಂದ್ರ ಮೇಲೆ ಬಂತದೀಗ.
ಇನ್ನೀಗ ಮತ್ತೆ ಇಷ್ಟ.
ಹಾಂ, ಒಂದು ಸತಿ ನಾಲ್ಕರದ್ದು ಮೇ ಕೆಳಗೆ ತಗೊಂಡ, ಮತ್ತೊಂದು ಸತಿ ನಾಲ್ಕು ಮೇಲೆ ಹಾಕಿ ಈಗ ಎರಡು ಎರಡಕ್ಕೆ ಮೇಲೆ ಕೆಳಗೆ ತಕಂತ ಹೋಗ್ತಾ ಇದ್ರಿ.
ಹ್ಞೂ
ಈಗ ಎರಡು ಎರಡು ತಕೊಂಡಾಗ ಅದು ಬಿಡಿಸಿ ಬರ್ತದೆ ಕಡ್ಡಿಗಳು.
ಹ್ಞೂ. ಹೌದು ಹೌದು.
ನಾಲ್ಕು ಕಡ್ಡಿಗೆ ಎರಡು ಸುತ್ತು, ಕಡೆಗೆ ಎರಡು ಕಡ್ಡಿಗೆ ಎರಡು ಸುತ್ತು.
ಹ್ಞೂ.
ಈಗ ಒಂದೊಂದೇ ಕಡ್ಡಿಗೆ ಅದನ್ನ ಎರಡು ಸುತ್ತು ತಕಂತ್ರಿಯಾ?
ಇಡಲ್ಲ ಫುಲ್ ಐಕ್.
ಫುಲ್ ಒಂದೊಂದೇ ಕಡ್ಡಿಗೆ ಹಾಕಂತ ಹೋಗ್ತದ.
ಹೌದು ಹೌದು.
ಒಂದು ಕಡ್ಡಿಗೆ ಮೇಲೆ ಒಂದು ಕಡ್ಡಿ ಕೆಳಗೆ.
ಹಾಂ.
ಎರಡನೇ ರೌಂಡ್ ಬಪ್ಪಷ್ಟೊತ್ತಿಗೆ ಯಾವ್ದು ಕಡ್ಡಿ ಕೆಳಗೆ ಹೋಗಿರತ್ತೋ ಅದಕ್ಕೆ ಮೇಲೆ ಬತ್ತು ಬೀಳು.
ಹೌದು.
ಈಗ ಬೀಳು ಮುಗೀತಲ್ಲ, ಇನ್ನೊಂದು ಬೀಳು ಅಲ್ಲೇ ಅದ್ರ ಜೊತೆಗೆ ಇಟ್ಕೊಂಡ್ರೆ ಸಯ್ಯ.
ಹ್ಞೂ ಹ್ಞೂ. ಅದನ್ನು ಬಿಳಾಯ್ತು ಇದಕ್ಕೆ ಮತ್ತೆ.
ಹಾಂ ಹಾಂ, ಒಂದಕ್ಕೆ ಇಟ್ಕೊಂಡ್ರಿ ಈಗ ಅಲ್ಲ, ಎರಡು ಬೀಳಿಗೂ ಜಾಯಿಂಟ್ ಮಾಡ್ಕೊಂಬ.
ಹ್ಞೂ ಹಾಂ.
ಹಾಂ, ಇನ್ನೊಂದು ಬೀಳು ಎಲ್ಲಿವರೆ ಬತ್ತೋ ಅಲ್ಲಿ ಮತ್ತೆ ಜಾಯಿಂಟ್ ಕೊಟ್ಕೊಂಡ್ರೆ ಆಯ್ತದಲ್ಲ.
ಹೌದು. ಹಾಂ.
ಗಂಟೆ ಅಂತ ಹಾಕೋದು ಬೇಡ, ಇಟ್ಟುಕೊಂಡ್ರೆ ಸೈಯಲ್ಲ.
ಹಾಂ, ಮತ್ತೆ ಇದು ಟಚ್ ಇತ್ತಲ್ಲ.
ಹ್ಞೂ ಹ್ಞೂ ಅದ್ರಲ್ಲಿ ಟೈಟ್ ಆಗ್ತದೆ, ಜಾರುದಿಲ್ಲ.
ಹೌದು. ಹಾಂ
ಅಂದರೆ ಬುಡಕ್ಕಷ್ಟು ಅದು ಬತ್ತು, ಕಡೆಗೆ ಬೀಳ್ ಬತ್ತು.
ಹಾಂ, ಬೀಳೆ ಮತ್ತು ಇದು ಕೋಲ ಹಾಕ್ರ ಆತಲ್ಲ ಬುಡಕ್ಕೆ.
ಬೆಂಡ್ ಮಾಡಿ ಮೇಲೆ ಕೋಲ ಹಾಕೋದಾ?
ಹೌದು.
ಹ್ಞೂ ಹ್ಞೂ ಅದಕ್ಕೀಗ ಕಡ್ಡಿ ಹಾಕೋದು.
ಬುಡಕ್ಕೆ ಅಂತ ಬುಡಕ್ಕೆ ಅಂತ ಗೊತ್ತಾ, ಇದು ಹಾಕ್ರೆ ಅದು ತುಂಡಾಗ್ತದೆ,
ಹ್ಞೂ ಕಡ್ಡಿ ತುಂಡತ್, ಹೆಚ್ಚು ಬೊಕ್ಸು ಬತ್ತಿಲ್ಲ.
ಬಗ್ಸು ಬತ್ತಲ್ಲ.
ಹ್ಞೂ ಹ್ಞೂ ಹಾಂ, ಬೀಳಾದರೆ ಲಾಯ್ಕತ್ತು ಬುಡಕ್ಕೆ, ಹಾಗಾಗಿ ಬುಡಕ್ಕೆ ಬೀಳೆ ಹಾಕೋದು.
ಇದು ಸೊಪ್ಪು ಇತ್ತಲ್ಲ, ಈ ಸೊಪ್ಪು ಇದ್ದರೆ ಲಾಯ್ಕ್ ಆತು. ಹೌದು, ಬುಡಕ್ಕೆ ಬೀಳತ್ತೆ.
ಹ್ಞೂ ಎಕ್ಸ್ಟ್ರಾ ಬಂದು ತುದಿಯೆಲ್ಲ ಹಿಂಗೆ ಕಟ್ ಮಾಡಿ ತೆಗೆದ್ರೆ ಸಯ್ಯ, ಅದು ಗಟ್ಟಿ ನಿಂತ್ಕಣತ್ತೆ, ಏನು ತೊಂದರೆ.
ಹೌದು. ಹಾಂ ಹೌದು.
ಒಂದ್ರ ಮೇಲೆ ಒಂದು ಅದನ್ನೆಲ್ಲ ಬಿಡಿಸೋದು ಹಿಂಗಲ್ಲ ಕತ್ತಿಯಾಗೆ, ಚಂದ ಬತ್ತಷ್ಟೊತ್ತಿ.
ಹ್ಞೂ, ಬಿಡಿಸು. ಹ್ಞೂ, ಚಂದ ಬರ್ತದೆ.
ಇದೀಗ ಬುಡ ಆಯ್ತಲ್ಲ, ಅಲ್ಲೇ ಕಡ್ಡಿನ ಬೆಂಡ್ ಮಾಡ್ಕೊಂಬದೀಗಲ್ಲ ಬುಟ್ಟಿ ಆಕಾರಕ್ಕೆ ಬೆಂಡ್ ಮಾಡ್ಕೊಂಡು ಮತ್ತೆ ನೇಯುದಾ?
ಹ್ಞೂ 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 ಹೌದು
ನೇಯುದು ಹಾಗೆ ಒಂದು ಕೆಳಗೆ ಒಂದು ಮೇಲೆ ಅಲ್ಲ.
ಹೌದು, ಅಷ್ಟೇ ಹಂಗೆ.
ಹ್ಞೂ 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 ಇದೀಗ ಮುಗೀತಾ ಬಂತು. ಇನ್ನೀಗ ಅದಕ್ಕೆ ಅದು ಇದು ಎಂತ ಕರಿ ಕಟ್ಟುದಾ?
ಹ್ಞೂ ಆಯ್ತು. ಹ್ಞೂ, ಅಲ್ಲ, ಇದು ಹಾಕೋದೇನು.
ಅದು ಬೀಳಲ್ಲೇ ಮಾಡೋದಾ? ಹಾಂ, ಇನ್ನು ಇದು ಹಾಕೋದಾ?
ಹಾಂ,
ತುದಿನೆಲ್ಲ ಕತ್ತರಿಸಿ ಕ್ಲೀನ್ ಮಾಡೋದು.
ಕತ್ತರ್ಸ್ಕ. ಹ್ಞೂ
ಇದೀಗ ಅದೇ ಧೂಪದ ಕೋಲು ಮೂರು ಗೇಣ ಕಟ್ ಮಾಡ್ಕೊಂಡಿದ್ರೆ, ಅಂದರೆ ಮೂರು ಗೇಣಿದ ಎರಡು ಕಡ್ಡಿನ ಕಟ್ ಮಾಡ್ಕೊಂಡು ಅದು ಮೊದಲಿಗಿಂತ ಸ್ವಲ್ಪ ಅಗ್ಲ ಕಟ್ ಮಾಡ್ಕೊಂಡು ಅದನ್ನು ಮೇ ಒಳಬದಿ ಮಾತ್ರ ಕೀಸ್ತ್ರು, ಮೇಲ್ಬದಿ ಕೀಸುದಿಲ್ಲ. ಮೇಲ್ಬದಿ ಅದಕ್ಕೆ ಏನು ಸುತ್ತಕ್ಕೆ ಬತ್ತ ಹಾಗೆ ಮೇಲ್ಬದಿ ಕೀಸುದಿಲ್ಲ. ತುದಿ ಎರಡು ಬದಿ ಚೂಪ್ ಮಾಡ್ಕಂತ್ರು, ಅದು ಬುಟ್ಟಿ ಒಳಗೆ ಸಿಕ್ಸ್ಕ ಆಯ್ಕಲ್ಲ, ಹಾಗಾಗಿ ಲಾಯ್ಕ್ ಮಾಡಿ ಚೂಪ್ ಮಾಡ್ಕೊಂಡು ಎರಡು ಬದಿ ಸಿಕ್ಸ್ಕಂತ್ರ ಫಸ್ಟ್ ಎರಡು ಕಡ್ಡಿನ. ಎರಡು ಒಂದೇ ಅಳತಿ ಸಿಕ್ಕಕ್ಕೆ.
ಹೌದು, ಅಂದ್ರೆ ಸಮತ್ತಲ್ಲ.
ಹ್ಞೂ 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 ಇದು ಅದೇ ಧೂಪದ ಕೋಲು ಸ್ವಲ್ಪ ಸಪೂರ ಇದ್ದಿದ್ದು ಕಣ್ ತಕೊಂಡು ಆ ಬುಟ್ಟಿ ಸುತ್ತಳತೆ ನೀ ಬೀಳಲ್ಲಿ ತಗೊಂಡಿದ್ರು ಆದಷ್ಟು ಉದ್ದ ಆ ಕೋಲನ್ನು ಕಟ್ ಮಾಡ್ಕಂತ್ರ ಸುತ್ತಳಷ್ಟು ಉದ್ದ. ಕಡೆಗೆ ಅದನ್ನು ಸಿಗ್ಲಿ ಮೊದಲಿನ ಕಣಗೆ ಕೀಸ್ಕೊಂತ. ಒಂಥರ ಎಕ್ಸ್ ಕಣೆಗೆ ಹೈ ಕಣಕಲ್ಲ ಫಸ್ಟಿಗೆ.
ಹ್ಞೂ ಹೌದು, ಹಾಗೆ ಈ ಥರ.
ಹ್ಞೂ ಹ್ಞೂ ಕ್ರಾಸಾಗಿ ಬೀಳನ್ನು
ಹಾಂ ಹಾಂ,
ಆ ಕಡ್ಡಿ ಗಟ್ಟಿ ಅಪ್ಕೆ.
ಹೌದು, ಈ ಥರ ಮಾಡೋದು.
ಹ್ಞೂ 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 ಸುತ್ತಳತೆ ತಕೊಂಡು ಕೋಲನ್ನು ಲಾಯ್ಕ್ ಮಾಡಿ ಸಿಗ್ಲಿ ಸವ್ರ್ಕೊಂಡು ಇಟ್ಕೊಂಡದ್ದನ್ನು ಈ ಹಣಿಕಣಿ ಓಲಿ ಒಂದು ಬಿಟ್ಟು ಒಂದು ನಾವು ತಗೊಂಡು ಹೋಯ್ತಲ್ಲ ಅದ್ರ ಒಳಗಡೆ ಇಟ್ಟು ಸಮ ಹಿಡ್ಕಿಗೆ ಸರಿಯಾಗಿ ಇಟ್ಟು ಗಟ್ಟಿ ಮಾಡಿ ಓಲಿನ ಎಳೆದ್ರೆ ಆಯ್ತು. ಈ ಕಡ್ಡಿ ಸ್ವಲ್ಪ ಅಗ್ಲ ಬೇಕಲ್ಲ ಬುಡಕ್ಕಿಡೋದು.
ಹಾಂ, ಇದಾಗ್ಲೇ ಹೌದು, ಚಂದ ತೋರುದಿಲ್ಲ.
ಹ್ಞೂ ಸುತ್ತದ ಕಡ್ಡಿ ಹಂಗೆ ಸಪೂರ ಬೇಡ ಅದು.
ಹೌದು.
ಒಂದು ಸುತ್ತು ಇದನ್ನು ಹೀಗೆ ತಗೋಬಪ್ಪದಲ್ಲ.
ಹಾಂ, ಒಂದು ಸುತ್ತಿದೆ.
ಹಣೆ ಕಣ್ಣು ಗಿಡದ್ದು ಇದಕ್ಕೆ ಸುತ್ತಕ್ಕೆ ಉಪಯೋಗಿಸ್ತೀರಿ ಅಲ್ಲ?
ಹಾಂ,
ಹ್ಞೂ
ಗಟ್ಟಿದ್ರೆ ಮಾತ್ರ, ಗಟ್ಟಿದ್ದಿಲ್ಲ ನಾ ತಕೊ.
ಹ್ಞೂ ಇಲ್ಲಿಗೆ ರೌಂಡ್ ಹಾಕೋಕೆ ಆತಿಲ್ಲ ಅಂದೇಳಿ ಅಲ್ಲ ಬೀಳ.
ಹೌದು, ಹಾಂ, ತುಂಡತ್ತಲ್ಲ.
ಹ್ಞೂ ಕಮ್ಮಿ ಆದಲ್ಲಿ ಹಾಗೆ ಜೋಡ್ಸ್ಕೊಂತ ಹೋಗ್ಬೋದು ಇದನ್ನು.
ಹೌದು.
ಎಲ್ಲ ಬೀಳು ಇದು ಕೋಲೆ ಎಲ್ಲದನ್ನು ಸಿಗ್ಲಿ ಇಟ್ಕ ಕೀಸ್ಕೊಂಡು ಇಟ್ಕಣಕ್.
ಹಾಂ, ಸಿಗಲಿ. ಹೌದು.
ಇದೊಂದು ಕಡ್ಡಿನ ಸಿಗ್ಳುದಿಲ್ಲ.
ಇಲ್ಲ.
ರೌಂಡ್ ಸಪೂರದ್ದು ಬೀಳ್ಕಂಡ ಸಪೂರ ಕಡ್ಡಿ ಕಂಡು ಸೌರಿ ಇಟ್ಕಣಕ್.
ಹಾಂ, ಹೌದು.
ಮೇಲ್ಬದಿ ಗಟ್ಟಿ ಅತ್ತಂತ ಆ ನಮೂನೆ ಮಾಡೋದಲ್ಲ.
ಹ್ಞೂ, ಹೌದು.
ಈ ಬೀಳ್ ಒಳಗೆ ಸಿಕ್ಸಿದ್ರಿ ಇದನ್ನಲ್ಲ.
ಹಾಂ, ಹೌದು.
ಹ್ಞೂ ಬುಡ ಇಲ್ಲಿ ಬಂತಿದೀಗ.
ಹಾಂ, ಎಲ್ಲಿತ್ತಲ್ಲ.
ಹ್ಞೂ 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 ಈಗ ಅದ್ರ ಅದ್ರ ಗೂಡ ಸುತ್ಕಂತ ಹೋಪುದು ಬೀಳನ್ನು.
ಹಾಂ,
ಹಾಗೆ ಎಲ್ಲಿ ಬಿಟ್ಟಿದ್ರೆ ಅಲ್ಲಿಂದ ಸುತ್ಕಂತ ಹೋಪುದು ಈಗ.
ಹೌದು. ಇದು ನಾವೆಲ್ಲ ಆಗಲ್ಲ ಈ ಬದಿ ಹೋಯ್ತಲ್ಲ.
ಹಾಂ ಹಾಂ ಆಗ ಬಿಟ್ಟು ಕಣ್ಣಲ್ಲಿ ಈಗ ಸುತ್ತುತ್ತಾ ಹೋಪುದು ಒಂದು ಬಿಟ್ಟು.
ಹಾಂ, ಇದು ಈಚೆ ಈಚೆ ಬದಿ ಬಂತಲ್ಲ, ನಾವು ಈಚೆ ಬದಿಗೆ ಸುತ್ತುತ್ತೀವಿ.
ಹ್ಞೂ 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 ಹ್ಞೂ
ಇಲ್ಲ, ಈ ಥರ. ಹೌದು.
ಹ್ಞೂ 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 ಒಳಗೆ ತಕೊಂಡು ಅದ್ರ ಮೇಲಿಂದ ಇದು ತಕ ಬರ್ಕಲ್ಲ, ಜೋಡಿಸುವಾಗಲ್ಲ.
ಹಾಂ, ಹೌದು. ಹಾಂ
ಸ್ವಲ್ಪ ಹಿಂದಿಂದ ಶುರು ಮಾಡಕ್.
ಹಾಂ,
ಆ ಬೀಳ್ ಎಂಡ್ ಹಾಕೋಕ್ಕಿಂತ ಮೊದಲು ಸ್ವಲ್ಪ ಹಿಂದಿಂದ ಶುರು ಮಾಡಕ್, ಬಿಚ್ಚಿ ಹೊತ್ತು.
ಹೌದು. ಮತ್ತೆ ಇದು ಬಿಸಿ ಹೊತ್ತಲ್ಲ.
ಹ್ಞೂ
ಹೌದು.
ಇದೀಗ ಮುಣುಕು ನೋಲಿ ಗಿಡದ ಬೇರಲ್ಲ, ಇದನ್ನು ನೀವು ಸುತ್ತಕ್ಕೆ ಉಪಯೋಗಿಸೋದು ಇದೀಗ.
ಹಾಂ, ಬೇರೆ ಬೇರೆ ಇದು. ಹೌದು.
ಈಗ ಕಟ್ಟೋದು ಇಷ್ಟೋ ತನಕ ಕಟ್ಟೋದು ಇದ್ರದ್ದು.
ಹೌದು.
ಹ್ಞೂ ಯಾವುದು ಹಣೆ ಕಣ್ಣು ಅದ್ರ ತೊಕಟೆದು.
ಹಾಂ, ಹೌದು. ಹೌದು.
ಹ್ಞೂ ಸಣ್ಣ ಗಿಡ ಇದ್ದಿದ್ರಿಂದ
ಹಾಂ.
ಮೊದಲು ಕಟ್ಟಿದ ದಾರದೊಳಗೆ ಹೈಕಣಕದಲ್ಲ,
ಹ್ಞೂ ಹ್ಞೂ
ಹೈಕೊಂಡು ಅಲ್ಲಿ ಮಡ್ಚ್ಕೊಂಡದ್ದ ಈಗ.
ಹಾಂ
ಆ ತುದಿನ ಮಡ್ಚ್ಕೊಂಡು ಅದ್ರ ಮೇಲೇನು ಮತ್ತೆ ದಾರ ತಕ ಇದನ್ನೇ ವಾಪಸ್ ಸುತ್ತುದಲ್ಲ.
ಹಾಂ.
ತುದಿನ ಇಲ್ಲಿ ಹಿಂಗೆ ಇಟ್ಕೊಂಡಿರ್ತೀರಿ ಅಲ್ಲ, ತುದಿ ಮೇಲೆ ಮತ್ತೊಂದು ರೌಂಡ್ ಬಂತು.
ಹ್ಞೂ ಹಾಂ, ಈ ಥರ ಮಾಡಿ.
ಹಿಡಿಗೆ ಸುತ್ಕಂತ ಹೋಪದಿದೀಗ.
ಹ್ಞೂ ಸುತ್ಕೊಂಡು ಹೋಗಿ ಕಡೆಗೆ ಇಲ್ಲಿ ಬಂದ್ರ ಮೇಲೆ ಮತ್ತೆ ವಾಪಸ್ ಒಟ್ಟಿಗೆ ಮತ್ತೆ ಮಾಡೋದು.
ಹ್ಞೂ ಒಟ್ಟಿಗೆ. ಹಾಂ, ಅಲ್ಲಿ ಬುಡ ಬೇರೆ ಬೇರೆ, ಮೇಲೆ ಹೋತ ಒಟ್ಟಿಗೆ.
ಹೌದು.
ಇಲ್ಲಿಂದಿಗೆ ಎರಡು ಒಟ್ಟಿಗೆ, ಮದ್ದಿಗೆ ಪಪ್ಪು ಎರಡು ಒಟ್ಟಿಗೆ.
ಹ್ಞೂ ಒಟ್ಟಿಗೆ. ಹ್ಞೂ
ಅದ್ರ ಒಳಗೆ ಸಿಕ್ಸ್ಕೊಂತ ತಕಂದಲ್ಲ.
ಹ್ಞೂ ಹ್ಞೂ ಮತ್ತಿದ್ರಾಗೆ ಮತ್ತೆ ಈಚಿನ ಬರ್ತಲ್ಲ, ಮತ್ತೆ ಗಟ್ಟಿ ಆಯ್ತು.
ಹ್ಞೂ ಹ್ಞೂ ಗಟ್ಟಿ ಆಯ್ತು ಅಷ್ಟೊತ್ತು. ಹ್ಞೂ ಹ್ಞೂ ಅಲ್ಲಿಂದ ಮತ್ತೆ ಒಂದಕ್ಕೆ.
ಮುಂದಕ್ಕೆ.
ಈಗ ಇದೀಗ ಈ ಬದಿಯಿಂದ ಬಂದದ್ದು ಆ ಬದಿಗೆ ಕೆಳಗೆ ಹೋತ್ತೀಗ.
ಹೌದು.
ಇನ್ನೊಂದು ಈಚಿನ ಬಂದದ್ದು ಆಚೆ ಬದಿ ಕೆಳಗೆ ಹೋತು.
ಹಾಂ ಹಾಂ
ಒಳಗಿಂದ ತಕೊಂಡು ಮಧ್ಯದಿಂದ ತಕೊಂಡು ಮತ್ತೆ ಅದಕ್ಕೆ ಕ್ರಾಸಾಗಿ ಒಂದು ಗಂಟು ಹಾಕೋದು.
ಹಾಂ ಹೌದು.
ಅದನ್ನೇ ಈಚೆ ತಕೊಂಬ ಈಗ.
ಹಾಂ ಮತ್ತೆ ಬಿಡಿಸತ್ತಂತೆ.
ಹ್ಞೂ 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 ಎಲ್ಲಿ ಕಡಿಮೆ ಆಯಿತು ಮತ್ತೆ ಜೋಡ್ಸ್ಕೊಂಬ ಅದಕ್ಕೆ.
ಹಾಂ ಅಲ್ಲ, ಇದು ಜೋಡ್ಸಂತಿಲ್ಲ.
ಹ್ಞೂ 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 ಎರಡೂ ಬದಿಗೆ ಹಂಗೆ ಕ್ರಾಸ್ ಹಾಕಿ ಕಟ್ ಮಾಡಿ ತೆಗೆದು ಬಿಡ್ತೀರಿ.
ಹಾಂ
ಹ್ಞೂ ಇದೀಗ ಮಧ್ಯಾಹ್ನ ಶುರು ಮಾಡಿದ್ರಿಯಾ?
ಹಾಂ ಮಧ್ಯೆ ಮತ್ತೆ.
ಹಾಂ, ಮತ್ತೆ ತಕೊಂಬದ.
ಹಾಂ
ಹ್ಞೂ ಹ್ಞೂ ಹಾಂ, ಈಚಿಂದ ಅರ್ಧ ಆಚೆ ತಕೊಂಡು ಹೋಗ್ಪದ, ಈಚಿಂದ ಅರ್ಧ ಈಚೆ ತಕೊಂಡು ಹೋಗ್ಪದ.
ಹ್ಞೂ ಹೌದು.
ತುದಿಯವರೆಗೆ ಇದನ್ನ ಐದು ಬಿಟ್ರೆ ಆಯ್ತು.
ಹಾಂ
ಇದೀಗ ಇನ್ನೊಂದು ಬದಿ ಹಾಗೆ
ಹ್ಞೂ
ಎಲ್ಲೂ ಒಂದು ಗಂಟಿಲ್ದೆ ಬರೀ ಬೀಳ್ ಸುತ್ತದ್ರೊಳಗೆ ಈ ಬುಟ್ಟಿ ಇಷ್ಟು ಗಟ್ಟಿ ಮಾಡ್ತೀರಿ.
ಹೌದು.
ಇದೀಗ ನೀವು ಕಲ್ತದ್ದು ಯಾರಿಂದ?
ಇದು ನಂಗೆ ಅಮ್ಮ.
ಅಮ್ಮ ಹೇಳಿಕೊಟ್ಟದ್ದು.
ಹೌದು.
ಇದೀಗ ಲಾಸ್ಟ್ ಬಿಚ್ಚಿ ಒಪ್ಕಾಗಂದು ಹಂಗೆ ಮತ್ತೆ ಮತ್ತೆ ಸುತ್ತತೈತ್ರಿ.
ಹ್ಞೂ ಮತ್ತೆ ಸುತ್ತದು. ಇದು ಬಿಚ್ಚೆಲ್ಲ ಹೊತ್ತಲ್ಲ ಹಿಂಗೆ ಮಾಡ್ರಿ.
ಹ್ಞೂ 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 ಒಂದೆರಡು ಸತಿ ಮೇಲೆ ಕೆಳಗೆ ತಂದು ಮತ್ತೆ ಒಂದ್ರೊಳಗೆ ಸಿಕ್ಸಿ ಎಕ್ಸ್ಟ್ರಾ ಉಳ್ದನ್ನು ಕಟ್ ಮಾಡಿ ತೆಗೋದು.
ಹ್ಞೂ. ಹಾಂ, ಹೌದು.
ಒಂದು ಬುಟ್ಟಿ ಮಾಡಿ ನಮಗೆ ತೋರಿಸಿದ್ರಿ.
ಹಾಂ.
ಮುಂದಿನವರಿಗೆ ಎಲ್ಲರಿಗೂ ಇಂಥದ್ದೊಂದು ಬೇಕಿದು ಒಂದು ಮಾರ್ಗದರ್ಶನ ಕೇಂದ್ರಗಳು ಒಪ್ಕೊಂಡು ನಮ್ಮ ಮಾಡಿ ತೋರಿಸಿದ್ರಿ. ನಿಮಗೆ ಧನ್ಯವಾದಗಳು.
ಆಯ್ತು.
ಎಲ್ರಿಗೂ ಈ ಬುಟ್ಟಿ ಮಾಡಿ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ಕೊಂತ ಇದ್ದೆ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.